ಘಟಿಕಾಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಘಟಿಕಾಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಘಟಿಕ ಚಲದಿ ನಿಂತ ಪಟು ಹನುಮಂತನು, ಘಟಿಕ ಚಲದಿ ನಿಂತ ಪಟು ಹನುಮಂತನು, ಪಠನೆಯ ಮಾಡಲು ತಟದಿ ಪೊರೆವೆನೆಂದು, ಪಠನೆಯ ಮಾಡಲು ತಟದಿ ಪೊರೆವೆನೆಂದು ಘಟಿಕಾ ಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಹನುಮಂತ ಹನುಮಂತ ಘಟಿಕಾ ಚಲದಿ ನಿಂತ, ಹನುಮಂತ ಹನುಮಂತ ಘಟಿಕಾ ಚಲದಿ ನಿಂತ. ಚತುರಯುಗದಿ ತಾನು ಅತಿ ಬಲವಂತನು ಚತುರ್ಮುಖನಯ್ಯನ. ಚತುರಯುಗದಿ ತಾನು ಅತಿ ಬಲವಂತನು ಚತುರ್ಮುಖನಯ್ಯನ. ಚತುರ ಮೂರುತಿಗಳ ಚತುರತನದಿ ಭಜಿಸಿ, ಚತುರ ಮೂರುತಿಗಳ ಚತುರತನದಿ ಭಜಿಸಿ, ಚತುರ್ಮುಖನಾಗಿ ಚತುರ್ವಿಧ ಫಲ ಕೊಡುವ, ಚತುರ್ಮುಖನಾಗಿ ಚತುರ್ವಿಧ ಫಲ ಕೊಡುವ ಘಟಿಕಾಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಹನುಮಂತ ಹನುಮಂತ ಘಟಿಕಾಚಲದಿ ನಿಂತ, ಹನುಮಂತ ಹನುಮಂತ ಘಟಿಕಾಚಲದಿ ನಿಂತ. ಸರಸಿಜ ಭವಗೋಸ್ಕರ ಕಲ್ಮಶ ದೂರ ವರಚಕ್ರತೀರ್ಥ ಸರ. ಸರಸಿಜ ಭವಗೋಸ್ಕರ ಕಲ್ಮಶ ದೂರ ವರಚಕ್ರತೀರ್ಥ ಸರ. ಮೆರೆವ ಚಲದಿ ನಿತ್ಯ ನರಹರಿಗೆದುರಾಗಿ, ಮೆರೆವ ಚಲದಿ ನಿತ್ಯ ನರಹರಿಗೆದುರಾಗಿ, ಸ್ಥಿರ ಯೋಗಾಸನದಿ ವರವ ಕೊಡುವೆನೆಂದು, ಸ್ಥಿರ ಯೋಗಾಸನದಿ ವರವ ಕೊಡುವೆನೆಂದು ಘಟಿಕಾಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಹನುಮಂತ ಹನುಮಂತ ಘಟಿಕಾಚಲದಿ ನಿಂತ, ಹನುಮಂತ ಹನುಮಂತ ಘಟಿಕಾಚಲದಿ ನಿಂತ.
ಶಂಖಚಕ್ರವ ಧರಿಸಿ ಭಕ್ತರ ಮನವ ಪಂಕವ ಪರಿಹರಿಸಿ, ಶಂಖಚಕ್ರವ ಧರಿಸಿ ಭಕ್ತರ ಮನವ ಪಂಕವ ಪರಿಹರಿಸಿ. ಪಂಕಜನಾಭ ಶ್ರೀ ಪುರಂದರ ವಿಠಲನ, ಪಂಕಜನಾಭ ಶ್ರೀ ಪುರಂದರ ವಿಠಲನ, ಬಿಂಕದ ಸೇವಕ ಸಂಕಟ ಕಳೆಯುತ, ಬಿಂಕದ ಸೇವಕ ಸಂಕಟ ಕಳೆಯುತ, ಘಟಿಕಾಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಘಟಿಕ ಛಲದಿ ನಿಂತ ಪಟು ಹನುಮಂತನು, ಘಟಿಕ ಛಲದಿ ನಿಂತ ಪಟು ಹನುಮಂತನು, ಪಠನೆಯ ಮಾಡಲು ತಟದಿ ಪೊರೆವೆನೆಂದು, ಪಠನೆಯ ಮಾಡಲು ತಟದಿ ಪೊರೆವೆನೆಂದು, ಘಟಿಕಾಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಹನುಮಂತ ಹನುಮಂತ ಘಟಿಕಾಚಲದಿ ನಿಂತ, ಹನುಮಂತ ಹನುಮಂತ ಘಟಿಕಾಚಲದಿ ನಿಂತ.